Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪಕ್ಕೆ ಎಸ್ಐಟಿ ವಿಚಾರಣೆಗೆ ಹಾಜರಾಗಿಲ್ಲ ತಿಮರೋಡಿ ಮತ್ತು ಟೀಮ್. ಮಹೇಶ್ ಶೆಟ್ಟಿ ಪರ ವಕೀಲರ ತಂಡ ಆಗಮಿಸಿದೆ. ತಿಮರೋಡಿ ಇಂದು ವಿಚಾರಣೆಗೆ ಬರೋಕ್ಕಾಗಲ್ಲ, ಇನ್ನು ಏಳು ದಿನ ಸಮಯ ಕೊಡಿ ಅಂತ ಕೇಳಿದ್ದಾರಂತೆ ವಕೀಲರು. ಪದೇ ಪದೇ ಇವರಿಗೆ ನೋಟಿಸ್ ಅನ್ನು ಕೊಡ್ತಾ ಇದ್ದಾರೆ. ಅದು ಎಚ್ಚರಿಕೆ ಸಮೇತವಾಗಿ ನೋಟಿಸ್ ಹೋಗಿದೆ. ಈಗ ಈ ಇಡೀ ಕೇಸ್ನ ಸೂತ್ರಧಾರಿಗಳು ಅನ್ನುವಂಥ ಆರೋಪ ಇವ್ರ ಮೇಲಿದೆ. ಈಗ ವಕೀಲರನ್ನ ಕಳಿಸ್ಕೊಟ್ಟಿದ್ದಾರೆ, ಅವರೆಲ್ಲೂ ಪತ್ತೆ ಇಲ್ಲ. ಇನ್ನು ಏಳು ದಿನಗಳ ಸಮಯ ಬೇಕಂತೆ. ಮಹೇಶ್ ಶೆಟ್ಟಿ ಪರ ವಕೀಲರಾದಂಥ ಅಂಬಿಕಾ ಪ್ರಭು ತಂಡ ಈಗ ಆಗಮಿಸಿದೆ. ಇಂದು ವಿಚಾರಣೆಗೆ ಹಾಜರಾಗದೇ ಇದ್ರೆ ಬಂಧಿಸುವಂಥ ಎಚ್ಚರಿಕೆಯನ್ನು ಎಸ್ ಐ ಟಿ ಕೊಟ್ಟಿದೆ. Sujath Bhatt ಮಾತ್ರ ಇವತ್ತಿನ ವಿಚಾರಣೆಗೆ ಹಾಜರಾಗಿದ್ದಾರೆ. ಇನ್ನುಳಿದಂತೆ Mahesh Shetty Thimarodi, ಹಾಗೆ Girish Mattannavar, Jayanth T, Vital Gowda ಇವರು ನಾಲ್ಕು ಜನ ವಿಚಾರಣೆಗೆ ಹಾಜರಾಗಿಲ್ಲ. ಯಾಕೆ ಈ ಒಂದು ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವರಿಂದ ಮತ್ತೊಮ್ಮೆ ಸ್ಪಷ್ಟೀಕರಣವನ್ನು ಪಡೀಲಿಕ್ಕೆ. ಇವರೇನಾದರೂ ಹಾಜರಾಗದೇ ಇದ್ರೆ B N S S act ಆ ಕಾನೂನು ಪ್ರಕಾರವಾಗಿ ನಿಮ್ಮನ್ನು ಬಂಧಿಸಲಾಗುತ್ತೆ ಅನ್ನುವಂತಹ ಸೂಚನೆಯನ್ನ ಎಸ್ ಐ ಟಿ ಅಧಿಕಾರಿಗಳು ಕೊಟ್ಟಿದ್ದಾರೆ. ಯಾಕೆ ಇವರು ಕಾನೂನಿಗೆ ಬೆಲೆ ಕೊಡ್ತಾ ಇಲ್ಲ? ಈ ಹಿಂದೆ ವಿಚಾರಣೆಯನ್ನ ಮಾಡಿದ್ದಾರೆ ಹಲವು ಬಾರಿ. ಗಿರಿಮಠಣ್ಣವರು ಹೋಗಿದ್ದಾರೆ, ಜಯಂತ್ ಹೋಗಿದ್ದಾರೆ, Vital Gowda ಕೂಡ ಹೋಗಿದ್ದಾರೆ. ಆದರೆ ಈಗ ಈ ಪ್ರಕರಣ ತಾರ್ಕಿಕ ಅಂತ್ಯದ ಹಂತಕ್ಕೆ ಬಂದಿದೆ. ಹಾಗಾಗಿ ಈ ಈ ಟೈಮ್ನಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಏನು ಹೇಳ್ತಾರೆ ಅವರು ಅಂತ ಹೇಳಿ. ಯಾಕಂದರೆ ವರದಿ ರೆಡಿ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ದಿನದಲ್ಲೇ ಸರ್ಕಾರಕ್ಕೆ ವರದಿಯನ್ನು ಕೊಡಲಿಕ್ಕೆ ಎಲ್ಲ ಪ್ರಿಪ್ರೇಷನನ್ನು ಎಸ್ ಐ ಟಿ ಅವರು ಮಾಡ್ಕೊಳ್ತಿದಾರಲ್ವ. ಹಾಗಾಗಿ ಒಂದು ಕೊನೆ ಹಂತದ ವಿಚಾರಣೆ ಅಂತ ಅನ್ನಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಾರ್ಕಿಕ ಅಂತ್ಯದ ಹಂತಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆ ವಿಚಾರಣೆಗಳು. ಈ ನಾಲ್ಕು ಜನರು ಮತ್ತೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಈಗೇನಾದರೂ ಅವರು ಪದೇ ಪದೇ ಗೈರಾದ್ರೆ ಖಂಡಿತವಾಗ್ಲೂ ಅವ್ರನ್ನ ಅಧಿಕೃತವಾಗಿ ಅರೆಸ್ಟ್ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆಯಾ? ಏನೆಲ್ಲ ಕಾರಣಗಳನ್ನ ಕೊಟ್ಟಿದ್ದಾರೆ ಈಗ ಬಂಧನದಿಂದ ಪಾರಾಗಲಿಕ್ಕೆ?
ಪ್ರಭು, ಹೌದು, ಈ ನೋಟಿಸ್ ಅನ್ನ ನೀಡುವಂತ ಸಂದರ್ಭದಲ್ಲಿ ಇನ್ ಕೇಸ್ ನೀವು ಇವತ್ತಿನ ವಿಚಾರಣೆಗೆ ಮಿಸ್ ಆದ್ರೆ ನಿಮ್ಮ ವಿರುದ್ಧ ನಾವು ಬಂಧನದ ಕ್ರಮವನ್ನ ಕೂಡ ಕೈಗೊಳ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಎಸ್ ಐ ಟಿ ಅಧಿಕಾರಿ, ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ್ ಅವರು ನೀಡಿದ್ರು. ಆ ನೋಟಿಸ್ನಲ್ಲಿ ಕೇವಲ ವಿಚಾರಣೆಗೆ ಹಾಜರಾಗಿ ಅನ್ನೋದು ಮಾತ್ರ ಅಲ್ಲ, ಸೊ ಇವತ್ತಿನ ಒಂದು ತನಿಖೆ ಅಥವಾ ಇವತ್ತಿನ ವಿಚಾರಣೆ ಎಷ್ಟು ಗಂಭೀರವಾದದ್ದು, ಅದಕ್ಕೆ ಎಷ್ಟು ತೂಕ ಇದೆ ಅನ್ನೋದನ್ನ ಹೇಳೋದಕ್ಕೆ ಅಲ್ಲಿ ಸಾಕಷ್ಟು ಷರತ್ತುಗಳನ್ನ ಕೂಡ ಉಲ್ಲೇಖ ಮಾಡಿದ್ರು. ಅಂದ್ರೆ ಇವತ್ತಿನಿಂದ ಮುಂದೆ ಎಷ್ಟು ದಿನ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ದಿನದವರೆಗೂ ಕೂಡ ನೀವು ತನಿಖೆಗೆ ಸಹಕಾರವನ್ನ ನೀಡಬೇಕು, ನಿಮ್ಗೆ ಗೊತ್ತಿರುವಂತ ಸತ್ಯ ಸಂಗತಿಗಳು, ಸಂದರ್ಭಗಳನ್ನ ಯಾವುದೇ ರೀತಿಯ ಮುಲಾಜಿಲ್ಲದೆ ನೀವು ಒಪ್ಕೊಳ್ಬೇಕು ಅನ್ನುವಂಥ ರೀತಿಯಲ್ಲೆಲ್ಲ ಅವರಿಗೆ ಗೈಡ್ಲೈನ್ಸ್ ಅನ್ನ ಕೊಟ್ಟಿದ್ರು ಕೂಡ ಇವತ್ತು Sujath Bhatt ಹೊರತುಪಡಿಸಿದ್ರೆ ಬೇರೆ ಯಾರೊಬ್ರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. Mahesh Shetty Thimarodi, Girish Mattannavar, Jayanth T, Vital Gowda ಇವ್ರು ಯಾರು ವಿಚಾರಣೆಗೆ ಹಾಜರಾಗದೇ ಇರುವಂತದ್ದು.
ಆ ಈಗ ಎಸ್ ಐ ಟಿ ಮುಂದೆ ಏನ್ ಮಾಡುತ್ತೆ? ಈಗ ಬಂಧನ ಅನ್ನುವಂತ ಒಂದು ವಿಚಾರವನ್ನ ಇಟ್ಟಿದ್ದಾರೆ. ಹಾಗಾದ್ರೆ ಮುಂದೆ ಅರೆಸ್ಟ್ ಮಾಡ್ತಾರಾ? ಯಾಕಂದ್ರೆ ಈಗಾಗಲೇ ಇವ್ರ ಪರವಾಗಿರುವಂತ ವಕೀಲರು ಬಂದ್ರು, ಅಂದ್ರೆ ನಾಲ್ಕು ಜನರ ಪರವಾಗಿರುವಂತ ವಕೀಲರು ಬಂದು ಒಂದು ಮನವಿಯನ್ನ ಎಸ್ ಐ ಟಿ ಅಧಿಕಾರಿಗಳಿಗೆ ಮಾಡಿದ್ದಾರೆ. ಸರ್, ನೀವು ಇದನ್ನ ಒಂದು ಸೆವೆನ್ ಡೇಸ್ ವರೆಗೂ ಎಕ್ಸ್ಟೆಂಡ್ ಮಾಡ್ಬೋದಾ? ಸೆವೆನ್ ಡೇಸ್ ಆಮೇಲೆ ಅವ್ರು ಬರ್ತಾರೆ ವಿಚಾರಣೆಗೆ ಅನ್ನುವಂಥ ರೀತಿಯಲ್ಲೂ ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಮನವಿ ಮಾಡ್ಕೊಂಡಿರೋದು ಮಾತ್ರ, ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಈವರೆಗೂ ಅದಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳ ಮುಂದಿನ ನಡೆ ಏನು? ಅವರೇನಾದ್ರೂ ಬಂಧಿಸುವಂತದ್ದೇ ಮಾಡ್ತಾರಾ ಅಥವಾ ಇವರಿಗೆ ಆ ಏನಾದ್ರೂ ಸ್ವಲ್ಪ ವಿನಾಯಿತಿಗಳನ್ನ ಕೊಡ್ತಾರಾ ಅನ್ನೋದು ಕೂಡ ಇಲ್ಲಿ ಬಹಳ ಪ್ರಮುಖವಾಗಿದೆ. ಮತ್ತೆ ಇನ್ನೊಂದು ಅನುಮಾನ ಏನು ಅಂದ್ರೆ ಪ್ರಭು, ಮೊನ್ನೆವರೆಗೂ ಕೂಡ Girish Mattannavar, Jayanth T ಇವರೆಲ್ಲರೂ ಕೂಡ ಇದೇ ಎಸ್ ಐ ಟಿ ಕಚೇರಿಗೆ ಬಂದು ಹೋಗಿ ಮಾಡ್ತಾ ಇದ್ರು. ವಿಚಾರಣೆ ಮುಗ್ದ ಬಳಿಕವೂ ಕೂಡ ಅವ್ರು ಬಂದು ಒಂದಿಷ್ಟು ದೂರುಗಳನ್ನ ನೀಡೋದು, ದಾಖಲೆಗಳನ್ನ ನೀಡೋದೆಲ್ಲ ಮಾಡ್ತಾ ಇದ್ರು. Mahesh Shetty thimarodi ಅವರಿಗೆ ಎಸ್ ಐ ಟಿ ವಿಚಾರಣೆ ಇದು ಮೊದಲ ಬಾರಿಗೆ ಆದ್ರೂ ಕೂಡ ಅವರು ಬೇರೆ ಬೇರೆ ದಾಖಲೆಗಳನ್ನ ನೀಡೋದಕ್ಕೆ, ಆರೋಪಗಳನ್ನ ಮಾಡೋದಕ್ಕೆ ಬಂದಿದ್ದಂತವರು. ಈಗ ಇಂಥ ಕಟ್ಟುನಿಟ್ಟಿನ ಆದೇಶವನ್ನ ನೀಡಿದ್ರು ಕೂಡ ಯಾಕೆ ಇವತ್ತು ಬರ್ಲಿಲ್ಲ ಇವರು, ಯಾಕೆ ಮಿಸ್ ಮಾಡಿದ್ರು ಇದನ್ನ ಅನ್ನೋದೇ ಇರುವಂತ ಪ್ರಶ್ನೆ. ಆ ಸೊ ಇವರಿಗೆ ಬಂಧನ ಭೀತಿ ಅನ್ನುವಂಥದ್ದು ಇಲ್ವಾ ಅಥವಾ ಅದನ್ನ ಇವರು ಕ್ಯಾರ್ ಮಾಡ್ತಾ ಇಲ್ವಾ ಅನ್ನುವಂಥದ್ದು ಕೂಡ ವಿಚಾರವಾಗುತ್ತೆ ಇಲ್ಲಿ. ಅಥವಾ ಕಾನೂನಾತ್ಮಕವಾಗಿ ಸಲಹೆಗಳನ್ನ ಪಡೆದುಕೊಳ್ತಾ ಇದ್ದಾರಾ? ಯಾಕಂದ್ರೆ ಅವ್ರು ಕೊಟ್ಟಿರುವಂತ ಒಂದು ಗೈಡ್ಲೈನ್ಸ್ ಆಧಾರದಲ್ಲಿ ಮುಂದಕ್ಕೆ ನಮ್ಮ ಬಂಧನ ಆಗ್ಬೋದು ಅಥವಾ ನಮ್ಮ ಅರೆಸ್ಟ್ ಆಗ್ಬೋದು ಅನ್ನುವಂಥ ಮುನ್ಸೂಚನೆ ಏನಾದ್ರೂ ಆ ಈ ಹೋರಾಟಗಾರರಿಗೆ ಸಿಕ್ಕಿರುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಒಂದಷ್ಟು ಕಾಲ ಕಾನೂನಾತ್ಮಕ ಸಲಹೆಗಳನ್ನ ಪಡೆಯೋದಕ್ಕೆ ಮೀಸಲಿಟ್ಟಿದ್ದಾರಾ? ಬೇಕಾದಂತ ತಯಾರಿಗಳು, ದಾಖಲೆಗಳು, ಇನ್ ಕೇಸ್ ಇಂಥ ವಿಚಾರಕ್ಕೆ ಅರೆಸ್ಟ್ ಆದ್ರೆ ನಾವು ಅದನ್ನ ಯಾವ ತರ ಡಿಫೆಂಡ್ ಮಾಡ್ಕೋಬಹುದು ಮುಂದೆ ಕೋರ್ಟ್ನಲ್ಲಿ, ಅದಕ್ಕೆ ಬೇಕಾದಂತ ದಾಖಲೆಗಳು ಏನು, ಅದನ್ನ ಸಂಗ್ರಹ ಮಾಡುವಂತ, ಅದಕ್ಕೆ ಅದನ್ನ ತಯಾರು ಮಾಡುವಂತ ರೀತಿಯಲ್ಲಿ ಏನಾದ್ರೂ ಕಾಲಾವಕಾಶವನ್ನ ಕೇಳಿದಾರೆ ಅನ್ನುವಂಥ ರೀತಿಯ ವಿಚಾರಗಳು ಕೂಡ ಇದೆ. ಸೊ ತನಿಖಾಧಿಕಾರಿ ಜಿತೇಂದ್ರ ದಯಾಮ ಮತ್ತು ಪ್ರಣವ್ ಮೋಹಂತಿ ಅವರು ಏನ್ ನಿರ್ಧಾರವನ್ನ ಕೈಗೊಳ್ತಾರೆ ಅಂತ ಒಂದು ಕಠಿಣವಾದ ನೋಟಿಸ್.